ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಯಲ್ಲಿ ನಂದೀಶ್ವರನ ಜನ್ಮದ ಕುರಿತು ಹಿಂದಿನ ಅಧ್ಯಾಯದಲ್ಲಿ ಕೇಳಿದೆವು. ಭಗವಾನ್ ಶಿವನನ್ನು ಕುರಿತು ತಪಸ್ಸು ಮಾಡಿದಂತಹ ಶಿಲಾದರು ಶಿವನಂತಹ ಪುತ್ರನನ್ನು ಪಡೆಯಬೇಕೆಂದು ಕೇಳಿದಾಗ ಶಿವನು ಸ್ವತಃ ತಾನೇ ಅವರ ಪುತ್ರನಾಗಿ ನಂದಿ ಎಂಬ ಹೆಸರಿನಿಂದ ಅಯೋನಿಜನಾಗಿ ಅವತರಿಸುವುದಾಗಿ ಹೇಳುತ್ತಾನೆ. ಆದರೆ ಮುಂದೆ ಆ ಪುತ್ರನು, ನಂದಿ ಎಂಬ ಪುತ್ರನು ಅಲ್ಪಾಯುವು ಎಂದು ತಿಳಿದಾಗ ಶಿಲಾದರು ವಿಷಾದಪೂರಿತರಾದಾಗ ನಂದಿಯು ತನಗೆ ಮೃತ್ಯುವು ಇಲ್ಲವೆಂದು ತಂದೆಗೆ ಭರವಸೆಯನ್ನು ಕೊಟ್ಟು ತಾನು ತಪಸ್ಸಿನ ಕಾರಣದಿಂದಾಗಿ ವನದ ದಾರಿಯನ್ನು ಹಿಡಿಯುತ್ತಾನೆ. ಮುಂದುವರಿದು ನಂದೀಶ್ವರರು ಹೇಳುತ್ತಾರೆ, ಮುನಿಯೇ, ವನಕ್ಕೆ ಹೋಗಿ ನಾನು ಏಕಾಂತ ಸ್ಥಳದಲ್ಲಿ ಆಸನವನ್ನು ಸಿದ್ಧಗೊಳಿಸಿ ಉತ್ತಮ ಬುದ್ಧಿಯನ್ನು ಆಶ್ರಯಿಸಿ ದೊಡ್ಡ ದೊಡ್ಡ ಮುನಿಗಳಿಗೂ ದುಷ್ಕರವಾದ ತಪಸ್ಸಿನಲ್ಲಿ ಪ್ರವೃತ್ತನಾದೆನು. ಆಗ ನಾನು ನದಿಯ ಪಾವನ ಉತ್ತರ ತಟದಲ್ಲಿ ಧ್ಯಾನ ಮಾಡುತ್ತಾ ಕುಳಿತುಬಿಟ್ಟೆ. ಹಾಗೂ ಏಕಾಗ್ರ ಸಮಾಹಿತ ಚಿತ್ತದಿಂದ ಹೃದಯ ಕಮಲದಲ್ಲಿ 3 ನೇತ್ರಗಳು, 10 ಭುಜಗಳು, 5 ಮುಖಗಳುಳ್ಳ ಶಾಂತಿ ಸ್ವರೂಪ ದೇವಾಧಿದೇವ ಸದಾಶಿವನನ್ನು ಧ್ಯಾನಿಸುತ್ತಾ ರುದ್ರ ಮಂತ್ರವನ್ನು ಜಪಿಸತೊಡಗಿದೆ. ಆ ಜಪದಲ್ಲಿ ತಲ್ಲೀನನಾದ ನನ್ನನ್ನು ನೋಡಿ ಚಂದ್ರಾರ್ಧಭೂಷಣ ಪರಮೇಶ್ವರ ಮಹಾದೇವನು ಪ್ರಸನ್ನನಾದನು. ಹಾಗೂ ಉಮಾ ಸಹಿತ ಅಲ್ಲಿಗೆ ಆಗಮಿಸಿ ಪ್ರೇಮಪೂರ್ವಕ ಹೀಗೆ ನುಡಿಯುತ್ತಾನೆ. ಶಿವನು ಹೇಳುತ್ತಾನೆ, ಶಿಲಾದನಂದನನೇ, ನೀನು ಪರಮೋತ್ತಮ ತಪಸ್ಸನ್ನು ಮಾಡಿರುವಿ. ನಿನ್ನ ತಪಸ್ಸಿನಿಂದ ಸಂತುಷ್ಟನಾಗಿ ನಿನಗೆ ವರವನ್ನು ಕೊಡುವುದಕ್ಕಾಗಿ ನಾನು ಬಂದಿರುವೆನು. ನಿನ್ನ ಮನಸ್ಸಿಗೆ ಇಷ್ಟವಾದ ವರವನ್ನು ಕೇಳಿಕೊ. ಮಹಾದೇವನು ಹೀಗೆ ಹೇಳಿದಾಗ ನಾನು ಅವನ ಚರಣಗಳಲ್ಲಿ ಬಿದ್ದು ವೃದ್ಧಾಪ್ಯ ಮತ್ತು ಶೋಕದ ವಿನಾಶಕನಾದ ಪರಮೇಶ್ವರನನ್ನು ಸ್ತುತಿಸತೊಡಗಿದೆ. ಆಗ ಕಷ್ಟಹಾರಿ ವೃಷಭಧ್ವಜ ಪರಮೇಶ್ವರ ಶಂಭುವು ಪರಮ ಭಕ್ತಿ ಸಂಪನ್ನ ನಂದಿಯಾದ ನಾನು ಕಣ್ಣುಗಳಿಂದ ಅಶ್ರುಗಳನ್ನು ಸುರಿಸುತ್ತಾ ಪಾದಗಳ ಮೇಲೆ ಬಿದ್ದಿರುವ ನನ್ನನ್ನು ತನ್ನ ಎರಡೂ ಕೈಗಳಿಂದ ಎಬ್ಬಿಸಿ ಶರೀರದ ಮೇಲೆ ಕೈಯಾಡಿಸಿದನು. ಮತ್ತೆ ಆ ಜಗದೀಶ್ವರನು ಗಣಾಧ್ಯಕ್ಷರನ್ನು ಮತ್ತು ಹಿಮಾಚಲ ಕುಮಾರಿ ಪಾರ್ವತಿಯ ಕಡೆಗೆ ನೋಡಿ ನನ್ನನ್ನು ಕೃಪಾದೃಷ್ಟಿಯಿಂದ ಅವಲೋಕಿಸುತ್ತಾ ಹೀಗೆ ಹೇಳತೊಡಗಿದನು. ವತ್ಸ ನಂದಿ, ಆ ಇಬ್ಬರು ವಿಪ್ರರನ್ನು ನಾನೇ ಕಳಿಸಿದ್ದೆ. ಮಹಾಪ್ರಾಜ್ಞನೇ, ನಿನಗೆ ಮೃತ್ಯುವಿನ ಭಯವಿಲ್ಲಿ, ನೀನಾದರೂ ನನಗೆ ಸಮಾನನಾಗಿರುವೆ, ಇದರಲ್ಲಿ ಕೊಂಚವೂ ಸಂದೇಹವಿಲ್ಲ. ನೀನು ಅಜರ, ಅಮರ, ದುಃಖರಹಿತ, ಅವ್ಯಯ ಮತ್ತು ಅಕ್ಷಯನಾಗಿ ಸದಾ ಗಣನಾಯಕನಾಗಿ ಇರುವೆ.
ತಂದೆ ಹಾಗೂ ಸುಹೃದ್ ವರ್ಗ ಸಹಿತ ನನ್ನ ಪ್ರಿಯಜನರಾಗಿ ಇರುವರು. ನಿನ್ನಲ್ಲಿ ನನ್ನಂತೆಯೇ ಬಲವಿರುವುದು. ನೀನು ದಿನಾಲೂ ನನ್ನ ಪಕ್ಕದಲ್ಲೇ ಇದ್ದು ನಿನ್ನ ಮೇಲೆ ನಿರಂತರ ನನ್ನ ಪ್ರೇಮ ಇರುವುದು. ನನ್ನ ಕೃಪೆಯಿಂದ ಜನ್ಮ, ಜರ, ಮೃತ್ಯು ನಿನ್ನ ಮೇಲೆ ಯಾವ ಪ್ರಭಾವವನ್ನು ಬೀರದು. ನಂದೀಶ್ವರನು ಹೇಳುತ್ತಾನೆ, ಮುನಿಗಳೇ, ಹೀಗೆ ಹೇಳಿ ಕೃಪಾಸಾಗರ ಶಂಭುವು ತಾನು ಧರಿಸಿದ ಕಮಲದ ಮಾಲೆಯನ್ನು ತೆಗೆದು ನನಗೆ ತೊಡಿಸಿದನು. ವಿಪ್ರವರ್ಯ, ಆ ಶುಭಮಾಲೆಯು ನನ್ನ ಕತ್ತಿನಲ್ಲಿ ಬೀಳುತ್ತಲೇ ನನಗೆ 3 ಕಣ್ಣುಗಳು ಮತ್ತು 10 ಭುಜಗಳು ಉಂಟಾದವು. ಹಾಗೂ ಇನ್ನೊಂದು ಶಂಕರನಂತೆಯೇ ನಾನು ಕಾಣಿಸಿಕೊಂಡೆ. ಅನಂತರ ಪರಮೇಶ್ವರ ಶಿವನು ನನ್ನ ಕೈಯನ್ನು ಹಿಡಿದು, ಹೇಳು, ನಾನು ನಿನಗೆ ಯಾವ ವರವನ್ನು ಕೊಡಲಿ ಎಂದು ಕೇಳಿದನು. ಮತ್ತೆ ಆ ವೃಷಭಧ್ವಜನು ತನ್ನ ಜಟೆಯಲ್ಲಿರುವ ನಿರ್ಮಲ ಗಂಗಾಜಲವನ್ನು ಕೈಗೆತ್ತಿಕೊಂಡು ನೀನು ನದಿಯಾಗು ಎಂದು ಹೇಳಿ ಬಿಟ್ಟು ಬಿಟ್ಟನು. ಆಗ ಆ ಜಲವು ವಯ್ಯಾರದಿಂದ ಪ್ರವಹಿಸುವ ಸ್ವಚ್ಛ ಜಲದಿಂದ ಕೂಡಿದ ಮಹಾವೇಗಶಾಲಿಯಾದ ಜಟೋದಕ, ತ್ರಿಸ್ರೋತ, ವೃಷಧ್ವನಿ, ಸ್ವರ್ಣೋದಕ ಮತ್ತು ಜಂಬೂ ನದಿ ಎಂಬ ದಿವ್ಯ ರೂಪಿ 5 ಸುಂದರ ನದಿಗಳಾಗಿ ಪರಿವರ್ತಿತವಾಯಿತು. ಮುನಿಯೇ, ಈ ಪಂಚನದ ಶಿವನ ಬೆನ್ನಿನಂತೆ ಪರಮ ಶುಭವಾಗಿದೆ. ಮಹೇಶ್ವರನ ಬಳಿಯಲ್ಲಿ ಇವುಗಳ ಹೆಸರನ್ನು ಹೇಳಿದರೆ ಅವನು ಪರಮ ಪಾವನನಾಗುತ್ತಾನೆ. ಪಂಚನದಗಳಿಗೆ ಹೋಗಿ ಸ್ನಾನ ಮಾಡಿ ಜಪ ಮಾಡುತ್ತಾ ಪರಮೇಶ್ವರ ಶಿವನನ್ನು ಪೂಜಿಸುವವನು ಶಿವ ಸಾಯುಜ್ಯವನ್ನು ಪಡೆಯುವುದರಲ್ಲಿ ಸಂಶಯವೇ ಇಲ್ಲ. ಬಳಿಕ ಶಂಭುವು ಉಮೆಯಲ್ಲಿ ಹೀಗೆ ಹೇಳುತ್ತಾನೆ, ಅವ್ಯಯೇ, ನಾನು ಈ ನಂದಿಗೆ ಅಭಿಷೇಕ ಮಾಡಿ ಗಣಾಧ್ಯಕ್ಷನನ್ನಾಗಿಸಬೇಕೆಂದು ಬಯಸುವೆನು. ಈ ವಿಷಯದಲ್ಲಿ ನಿನ್ನ ಅಭಿಪ್ರಾಯವೇನು ಎಂದು ಕೇಳಿದನು. ಆಗ ಉಮೆಯು ಹೇಳುತ್ತಾಳೆ, ದೇವೇಶನೇ, ನೀವು ನಂದಿಯನ್ನು ಗಣಾಧ್ಯಕ್ಷ ಪದವಿಯಲ್ಲಿ ಕೂರಿಸಬಲ್ಲಿರಿ. ಏಕೆಂದರೆ ಪರಮೇಶ್ವರನೇ, ಈ ಶಿಲಾದ ನಂದನ ನನಗೆ ಪುತ್ರನಂತೆಯೇ ಇರುವನು. ಅದಕ್ಕಾಗಿ ಸ್ವಾಮಿ, ನಾನು ಇವನು ನನಗೆ ಬಹಳ ಪ್ರಿಯನಾಗಿರುವನು. ಅನಂತರ ಭಕ್ತವತ್ಸಲ ಭಗವಾನ್ ಶಂಕರನು ತನ್ನ ಅತುಲ ಬಲಶಾಲಿ ಗಣಗಳನ್ನು ಕರೆದು ಇಂತೆಂದನು, ಗಣನಾಯಕರೇ, ನೀವೆಲ್ಲರೂ ನನ್ನ ಅಪ್ಪಣೆಯನ್ನು ಪಾಲಿಸಿರಿ. ಈ ನನ್ನ ಪ್ರಿಯಪುತ್ರ ನಂದೀಶ್ವರನು ಎಲ್ಲ ಗಣನಾಯಕರ ಅಧ್ಯಕ್ಷ ಮತ್ತು ಗಣಗಳ ಮುಖಂಡನಾಗುವನು. ಇದಕ್ಕಾಗಿ ನೀವೆಲ್ಲರೂ ಸೇರಿ ಇವನಿಗೆ ನನ್ನ ಗಣಗಳ ಅಧಿಪತಿ ಪದವಿಯಲ್ಲಿ ಪ್ರೇಮದಿಂದ ಪಟ್ಟಾಭಿಷೇಕ ಮಾಡಿರಿ. ಇಂದಿನಿಂದ ಈ ನಂದೀಶ್ವರನೇ ನಿಮಗೆಲ್ಲರಿಗೂ ಒಡೆಯನಾಗುವನು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಶಂಕರನ ಈ ಮಾತಿಗೆ ಗಣನಾಯಕರು ಹಾಗೆಯೇ ಆಗಲಿ ಎಂದು ಹೇಳಿ ಅದನ್ನು ಸ್ವೀಕರಿಸಿ ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ಒಟ್ಟುಗೂಡಿಸತೊಡಗಿದರು.
ಮತ್ತೆ ಎಲ್ಲ ದೇವತೆಗಳು ಮುನಿಗಳು ಸೇರಿ ನನಗೆ ಪಟ್ಟಾಭಿಷೇಕ ಮಾಡಿದರು. ಅನಂತರ ಮರುತರ ಮನೋಹಾರಿಣಿ ಸುಯಶೆ ಎಂಬ ದಿವ್ಯ ಕನ್ಯೆಯೊಡನೆ ನನ್ನ ವಿವಾಹವನ್ನು ಮಾಡಿಸಿದರು. ಆಗ ನನಗೆ ಬಹಳಷ್ಟು ದಿವ್ಯ ವಸ್ತುಗಳು ದೊರೆತವು. ಮಹಾಮುನಿಯೇ, ಹೀಗೆ ವಿವಾಹಿತನಾಗಿ ನಾನು ನನ್ನ ಪತ್ನಿಯೊಂದಿಗೆ ಶಂಭು, ಶಿವೆ, ಬ್ರಹ್ಮ, ಶ್ರೀಹರಿ ಇವರ ಚರಣಗಳಿಗೆ ನಮಸ್ಕಾರ ಮಾಡಿದೆ. ಆಗ ತ್ರಿಲೋಕೇಶ್ವರ ಭಕ್ತವತ್ಸಲ ಭಗವಾನ್ ಶಿವನು ಪತ್ನಿ ಸಹಿತ ಪರಮ ಪ್ರೇಮದಿಂದ ನನ್ನಲ್ಲಿ ಈ ರೀತಿಯಾಗಿ ನುಡಿದನು. ಸತ್ಪುತ್ರನೇ, ಈ ನಿನ್ನ ಪ್ರಿಯ ಸುಯಶೆ ಮತ್ತು ನೀನು ನನ್ನ ಮಾತನ್ನು ಕೇಳಿರಿ. ನೀವು ನನಗೆ ಪರಮ ಪ್ರಿಯರಾಗಿರುವಿರಿ. ಆದ್ದರಿಂದ ನಾನು ನಿಮಗೆ ಸ್ನೇಹವಶ ಮನೋವಾಂಛಿತ ವರವನ್ನು ಕರುಣಿಸುವೆನು. ಗಣೇಶ್ವರ ನಂದಿಯೇ, ಪಾರ್ವತೀ ದೇವಿಯೊಂದಿಗೆ ನಾನು ನಿನ್ನ ಮೇಲೆ ಸದಾ ಸಂತುಷ್ಟನಾಗಿರುವೆನು. ಅದಕ್ಕಾಗಿ ವತ್ಸ, ನೀನು ನನ್ನ ಉತ್ತಮ ವಚನವನ್ನು ಶ್ರವಣಿಸು. ನೀನು ನನ್ನ ದೃಢವಾದ ಪ್ರೇಮಿಯು, ವಿಶಿಷ್ಟನು, ಪರಮೈಶ್ವರ್ಯ ಸಂಪನ್ನನು, ಮಹಾಯೋಗಿಯು, ಧನುರ್ಧರನು, ಅಜೇಯನು, ಎಲ್ಲರನ್ನೂ ಗೆಲ್ಲುವವನು, ಮಹಾಬಲಿ ಹಾಗೂ ಸದಾ ಪೂಜ್ಯನೂ ಆಗುವೆ. ನಾನಿರುವಲ್ಲಿ ನಿನ್ನ ಉಪಸ್ಥಿತಿ ಇರುವುದು, ನೀನಿರುವಲ್ಲಿಯೇ ನಾನು ಇರುವೆನು. ಇದೇ ಸ್ಥಿತಿ ನಿನ್ನ ತಂದೆ, ಅಜ್ಜ ಇವರಿಗೂ ಉಂಟಾಗುವುದು. ಪುತ್ರನೇ, ನಿನ್ನ ಈ ಮಹಾಬಲಿ ತಂದೆಯು ಪರಮ ಐಶ್ವರ್ಯಶಾಲಿಯಾಗಿ ನನ್ನ ಭಕ್ತನು ಗಣಾಧ್ಯಕ್ಷನೂ ಆಗುವನು. ವತ್ಸ, ಇದೇ ನಿಯಮವು ನಿನ್ನ ಅಜ್ಜನಿಗೂ ಅನ್ವಯಿಸುವುದು. ಕೊನೆಗೆ ನೀವೆಲ್ಲರೂ ನನ್ನಿಂದ ವರಪ್ರದಾನ ಪಡೆದು ನನ್ನ ಸಾನ್ನಿಧ್ಯವನ್ನು ಪಡೆದುಕೊಳ್ಳುವಿರಿ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅನಂತರ ಮಹಾನುಭಾವಳಾದ ಉಮಾದೇವಿಯು ವರವನ್ನು ಕೊಡಲು ಉತ್ಸುಕಳಾಗಿ ನನ್ನಲ್ಲಿ ಹೀಗೆ ಹೇಳಿದಳು. ಮಗು, ನೀನು ನನ್ನಿಂದಲೂ ವರವನ್ನು ಕೇಳಿಕೊ, ನಾನು ನಿನ್ನ ಸಕಲ ಅಭೀಷ್ಟಗಳನ್ನು ಪೂರ್ಣಗೊಳಿಸುವೆನು ಎಂದಳು. ಆಗ ದೇವಿಯ ಮಾತನ್ನು ಕೇಳಿ ನಾನು ಕೈಜೋಡಿಸಿಕೊಂಡು, ದೇವಿ, ನಿಮ್ಮ ಚರಣಗಳಲ್ಲಿ ಸದಾ ನನಗೆ ಉತ್ತಮ ಭಕ್ತಿಯು ನೆಲೆಸಲಿ ಎಂದು ಬೇಡಿಕೊಂಡೆ. ನನ್ನ ಬೇಡಿಕೆಯನ್ನು ಕೇಳಿ ದೇವಿಯು ಹಾಗೆಯೇ ಆಗಲಿ ಎಂದು ಹರಸಿದಳು. ಮತ್ತೆ ಶಿವೆಯು ನಂದಿಯ ಪ್ರಿಯತಮೆ ಸುಯಶಳೊಡನೆ ಈ ರೀತಿಯಾಗಿ ಹೇಳಿದಳು. ಮಗಳೇ, ನೀನು ನಿನಗೆ ಬೇಕಾದ ವರವನ್ನು ಪಡೆದುಕೋ. ನಿನಗೂ ಮೂರು ಕಣ್ಣುಗಳು ಉಂಟಾಗುವವು. ನೀನು ಜನ್ಮ ಬಂಧನದಿಂದ ಬಿಡುಗಡೆ ಹೊಂದಿ ಪುತ್ರ ಪೌತ್ರರಿಂದ ಕೂಡಿಕೊಂಡು ನನ್ನಲ್ಲಿ ಮತ್ತು ನಿನ್ನ ಸ್ವಾಮಿಯಲ್ಲಿ ಅಚಲವಾದ ಭಕ್ತಿಯನ್ನು ಹೊಂದುವಂತಾಗಲಿ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅನಂತರ ಶಿವನ ಆಜ್ಞೆಯಂತೆ ಪರಮ ಪ್ರಸನ್ನರಾದ ಬ್ರಹ್ಮ, ವಿಷ್ಣು ಹಾಗೂ ಸಮಸ್ತ ಗಣಗಳು ಪ್ರೇಮದಿಂದ ನಮ್ಮಿಬ್ಬರಿಗೂ ವರಪ್ರದಾನ ಮಾಡಿದರು. ಮತ್ತೆ ಪರಮೇಶ್ವರ ಶಿವನು ಕುಟುಂಬ ಸಹಿತ ನನ್ನನ್ನು ತನ್ನವನನ್ನಾಗಿಸಿಕೊಂಡು ಉಮಾ ಸಹಿತ ವೃಷಭವನ್ನೇರಿ ಪರಿವಾರ ಸಹಿತ ತನ್ನ ನಿವಾಸ ಸ್ಥಾನಕ್ಕೆ ತೆರಳಿದನು. ಆಗ ಅಲ್ಲಿ ನೆರೆದ ವಿಷ್ಣುವೇ ಆದಿ ಸಮಸ್ತ ದೇವತೆಗಳು ನನ್ನನ್ನು ಪ್ರಶಂಸಿಸಿ ಉಮಾಮಹೇಶ್ವರರನ್ನು ಸ್ತುತಿಸುತ್ತಾ ತಮ್ಮ ತಮ್ಮ ಧಾಮಗಳಿಗೆ ಹೊರಟು ಹೋದರು. ವತ್ಸ, ಹೀಗೆ ನಾನು ನಿಮಗೆ ನನ್ನ ಅವತಾರವನ್ನು ವರ್ಣಿಸಿದನು. ಮಹಾಮುನಿಯೇ, ಇದು ಮನುಷ್ಯರಿಗೆ ಸದಾ ಆನಂದದಾಯಕ ಮತ್ತು ಶಿವಭಕ್ತಿ ವರ್ಧಕವೂ ಆಗಿದೆ. ಶ್ರದ್ಧಾಳುವಾದವನು ಭಕ್ತಿಭಾವಿತ ಚಿತ್ತದಿಂದ ನಂದಿಯಾದ ನನ್ನ ಜನ್ಮ, ವರಪ್ರಾಪ್ತಿ, ಅಭಿಷೇಕ ಮತ್ತು ವಿವಾಹದ ವೃತ್ತಾಂತವನ್ನು ಕೇಳುವವನು ಅಥವಾ ಬೇರೆಯವರಿಗೆ ಹೇಳುವವನು, ಓದುವವನು, ಬೇರೆಯವರಿಗೆ ಕಲಿಸುವವನು ಈ ಲೋಕದಲ್ಲಿ ಸಂಪೂರ್ಣ ಸುಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಪರಮಗತಿಯನ್ನು ಹೊಂದುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.